ನೀವು ಪ್ರತಿ ವರ್ಷ ರಾಸಾಯನಿಕ ಗೊಬ್ಬರಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಿದ್ರು ಬೆಳೆಯ ಬೆಳವಣಿಗೆ ತೃಪ್ತಿಕರವಾಗಿಲ್ಲ ಅಂದರೆ ಸಮಸ್ಯೆ ಗೊಬ್ಬರದಲ್ಲೇ ಇರಬೇಕೆಂದೇನಿಲ್ಲ. ಬಹುತೇಕ ಸಂದರ್ಭಗಳಲ್ಲಿ ಸಮಸ್ಯೆ ಇರುವುದು ಗೊಬ್ಬರ ಹಾಕುವ ಸಮಯದಲ್ಲಿ ಹಾಗೂ ನೀವು ಹೇಗೆ ಆ ಮಣ್ಣಿಗೆ ಗೊಬ್ಬರವನ್ನು ಹಾಕ್ತಾ ಇದ್ದೀರಾ ಎನ್ನುವುದರ ಮೇಲೆ ಈ ಸಮಸ್ಯೆ ಎನ್ನುವಂಥದ್ದು ಬರುವಂಥದ್ದು. ಈ ಒಂದು ಸಣ್ಣ ತಪ್ಪಿನಿಂದಲೇ ಅನೇಕ ರೈತರು ಗೊತ್ತಿಲ್ಲದೆ ನಷ್ಟ ಅನುಭವಿಸುತ್ತಿದ್ದಾರೆ. ನನಗೆ ಹಲವಾರು ಜನ ಕೇಳ್ತಾರೆ, ಸರ್ ನಾವು ಸರಿಯಾದ ಗೊಬ್ಬರ ಹಾಕ್ತಾ ಇದ್ದೀವಿ, ಪ್ರಮಾಣವೂ ಏನು ಕಡಿಮೆ ಮಾಡ್ತಾ ಇಲ್ಲ, ಆದರೂ ಬೆಳೆಗೆ ಮೊದಲಿನಂತೆ ಫಲಿತಾಂಶ ಬರ್ತಾ ಇಲ್ಲ ಯಾಕೆ ಅಂತ. ಇದಕ್ಕೆ ಉತ್ತರ ತುಂಬ ಸರಳ. ಗೊಬ್ಬರ ಮಣ್ಣಿಗೆ ಹೋದರೆ ಸಾಕಾಗಲ್ಲ, ಅದು ಸಸ್ಯದ ಬೇರು ತಲುಪಬೇಕು. ಬೇರು ತಲುಪಿದಾಗ ಮಾತ್ರ ಸಸ್ಯ ಅದನ್ನು ಆ ಗೊಬ್ಬರವನ್ನು ಹೀರಿಕೊಂಡು ಬೆಳೆಯನ್ನು ಉತ್ತಮವಾಗಿಸುತ್ತದೆ. ಆದರೆ ಬಹುತೇಕ ರೈತರು ಮಣ್ಣಿನ ಸ್ಥಿತಿ ನೋಡದೆ, ಸಮಯವನ್ನು ಗಮನಿಸದೆ ಗೊಬ್ಬರವನ್ನು ಹಾಕಿಬಿಡ್ತಾರೆ. ಅದೇ ಅವರು ಮಾಡುವಂಥ ಒಂದು ದೊಡ್ಡ ತಪ್ಪು. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಮಣ್ಣು ತುಂಬ ಒಣಗಿದಾಗಲೇ ಗೊಬ್ಬರ ಚೆಲ್ಲಿ ಬಿಡುತ್ತಾರೆ. ಒಣ ಮಣ್ಣಲ್ಲಿ ಹಾಕಿದ ಗೊಬ್ಬರ ಕರಗುವುದಿಲ್ಲ. ನೀವು ಏನು N P K, D A P, M O P ಅಂತ ಇರ್ತದೆ, ಅದು ಒಣ ಮಣ್ಣಿನಲ್ಲಿ ಹಾಕಿದಾಗ ಅದು ಕರಗೋದಿಲ್ಲ, ಅದು ಹಾಗೆಯೇ ಮಣ್ಣಲ್ಲಿ ಉಳಿದು ಬಿಡುತ್ತೆ. ಅಥವಾ ಕೆಲವೊಮ್ಮೆ ಬೇರುಗಳಿಗೆ ಸುಡುವಂತೆ ಹಾನಿಯನ್ನು ಕೂಡ ಮಾಡ್ಬೋದು. ಅದರಿಂದ ರೈತರಿಗೆ ಅನಿಸುತ್ತೆ ಗೊಬ್ಬರ ಹಾಕಿದ್ರು ಏನು ಕೆಲಸ ಆಗಲಿಲ್ಲ ಅಂತ. ಇನ್ನು ಕೆಲವರು ಮಳೆ ಬರೋ ಮುಂಚೆ ಗೊಬ್ಬರವನ್ನು ಹಾಕ್ತಾರೆ. ಮಳೆ ಜಾಸ್ತಿ ಬಂದರೆ ಏನಾಗುತ್ತೆ, ಗೊಬ್ಬರ ಸಂಪೂರ್ಣವಾಗಿ ತೊಳೆಯಲ್ಪಟ್ಟು ಹೋಗುತ್ತೆ, ಅಂದರೆ ತೊಳೆದು ಹೋಗುತ್ತೆ. ಹಣ ನೀರಿನಲ್ಲಿ ಕರಗದಂತೆ ಕರಗಿದಂತೆ ಆಗುವ ಅನುಭವ ನಿಮ್ಗಾಗ್ತದೆ. ನೀರಿನಲ್ಲಿ ಹೋಮ ಮಾಡಿದ ಒಂದು ಫೀಲ್ ಆಗಿಬಿಡುತ್ತೆ ನಿಮಗೆ. ಸಸ್ಯಕ್ಕೆ ಲಾಭವನ್ನುವಂಥದ್ದು ಇರುವುದೇ ಇಲ್ಲ ಈ ರೀತಿ ಮಳೆ ಬಂದಾಗ ಹಾಕುವಾಗ. ಮತ್ತೊಂದು ಸಾಮಾನ್ಯ ತಪ್ಪು ಅಂದರೆ ಗೊಬ್ಬರ ಹಾಕಿದ ತಕ್ಷಣವೇ ನೀರು ಬಿಡುವಂಥದ್ದು. ಇದರಿಂದ ಗೊಬ್ಬರ ಬೇರು ತಲುಪೋದಕ್ಕೆ ಮುಂಚೆನೇ ನೀರಿನ ಜೊತೆ ಹರಿದು ಹೋಗಿಬಿಡುತ್ತೆ. ಇಲ್ಲಿ ಕೂಡ ನಿಮ್ಮ ಗೊಬ್ಬರವನ್ನುವಂಥದ್ದು ವೇಸ್ಟ್ ಆಗ್ತದೆ. ಇದಕ್ಕಾಗಿಯೇ ಒಂದು ವಿಷಯ ಸ್ಪಷ್ಟವಾಗಿ ನೆನಪಿಟ್ಟುಕೊಳ್ಬೇಕು ನೀವು. ಗೊಬ್ಬರ ಹಾಕುವುದು ತಪ್ಪಲ್ಲ, ಆದರೆ ಸಮಯ ತಪ್ಪಿದರೆ ಅದರ ಫಲಿತಾಂಶವೆನ್ನುವಂಥದ್ದು ಶೂನ್ಯವಾಗಿ ಬಿಡುತ್ತದೆ. ಹಾಗಾದರೆ ಗೊಬ್ಬರ ಹಾಕುವ ಸರಿಯಾದ ಸಮಯ ಯಾವುದು, ಯಾವ ರೀತಿ ಗೊಬ್ಬರವನ್ನು ನೀವು ನಿಮ್ಮ ಬೆಳೆಗಳಿಗೆ ಹಾಕಬೇಕು ಅನ್ನೋದನ್ನು ನೋಡುವುದಾದರೆ, ಗೊಬ್ಬರ ಹಾಕುವಾಗ ಮಣ್ಣು ಸ್ವಲ್ಪ ತೇವವಾಗಿರಬೇಕು. ತುಂಬ ಒಣಗಿ ಕೂಡ ಇರಬಾರ್ದು ಮತ್ತು ತುಂಬ ಒದ್ದೆಯಾಗಿ ಕೂಡ ಇರಬಾರ್ದು. ಮೀಡಿಯಮ್ ಆಗಿ ಸ್ವಲ್ಪ ತೇವಾಂಶ ಬಂತುವಂಥದ್ದು ನಿಮ್ಮ ಮಣ್ಣಿನಲ್ಲಿ ಇರಬೇಕು. ನೀವೇನು ಕೈಯಲ್ಲಿ ಮಣ್ಣು ಹಿಡಿದು ಒತ್ತಿದ್ರೆ ಒಂದು ಗುಂಡಗಿನ ಆಕಾರ ಬರುವಂತೆ ಆ ಮಣ್ಣು ಅಷ್ಟು ತೇವಾಂಶವಾಗಿರಬೇಕು. ಆದರೆ ಗುಂಡು ಮಾಡಿದಾಗ ಅದರಿಂದ ನೀರನ್ನುವಂಥದ್ದು ಹೊರಗೆ ಬರಬಾರ್ದು. ಈ ಸ್ಥಿತಿಯಲ್ಲಿ ನೀವು ಗೊಬ್ಬರವನ್ನು ಹಾಕಿದರೆ ಅದು ಸುಲಭವಾಗಿ ಕರಗಿ ಬೇರು ಭಾಗಕ್ಕೆ ತಲುಪುವಂತೆ ಈ ಗೊಬ್ಬರ ಹೆಲ್ಪ್ ಮಾಡ್ತದೆ ನಿಮಗೆ.
ಇದಕ್ಕಾಗಿ ಸರಿಯಾದ ವಿಧಾನ ಏನು ಅಂದರೆ, ಮೊದಲು ನೀರು ಹಾಕಬೇಕು. ನೀರು ಹಾಕಿದ ನಂತರ, ಅಂದರೆ ನೀವು ನೀರು ಬಿಟ್ಟಾದ ನಂತರ ತಕ್ಷಣ ಗೊಬ್ಬರ ಹಾಕಬಾರ್ದು. ಕನಿಷ್ಠ ಇಪ್ಪತ್ನಾಲ್ಕು ಗಂಟೆ ಅಥವಾ ನಲವತ್ತು ಗಂಟೆ ಬಿಟ್ಟು ಈ ಗೊಬ್ಬರವನ್ನು ಮಣ್ಣಿನಲ್ಲಿ ಹಾಕಬೇಕಾಗ್ತದೆ. ಅದರಿಂದ ಆ ಮಣ್ಣಿನಲ್ಲಿ ತೇವಾಂಶ ಎನ್ನುವಂಥದ್ದು ಹಾಗೆ ಇರ್ತದೆ. ಹಾಗೆ ಆ ಗೊಬ್ಬರವು ಕೂಡ ನಿಮ್ಮ ಬೆಳೆಗಳ ಬೇರೆ ಏನು ನಿಮ್ಮ ಗಿಡಗಳೇನಿದೆ ಅದರ ಬೇರೆ ಎನ್ನುವಂಥದ್ದು ಅದನ್ನು ಹೀರಿಕೊಳ್ಳಲು ಸಹಾಯ ಮಾಡ್ತದೆ. ಗೊಬ್ಬರ ಹಾಕುವ ಸಮಯದಲ್ಲೂ ಒಂದು ದೊಡ್ಡ ವ್ಯತ್ಯಾಸ ಇರುತ್ತೆ. ಇನ್ನು ಯಾವ ಸಮಯದಲ್ಲಿ ನೀವು ಹಾಕಬೇಕಂತ, ಒಂದು ಬೆಳಿಗ್ಗೆ ಬೇಗ ಸೂರ್ಯ ಜಾಸ್ತಿ ಬಿಸಿಯಾಗುವ ಮುಂಚೆ ಅಥವಾ ಸಂಜೆ ಸೂರ್ಯ ಇಳಿದ ನಂತರ ಗೊಬ್ಬರವನ್ನು ಹಾಕುವುದು ಅತ್ಯುತ್ತಮವಾದ ಒಂದು ವಿಧಾನ. ಇನ್ನು ಮಧ್ಯಾಹ್ನ ಬಿಸಿಲಲ್ಲಿ ಹಾಕಿದರೆ ಮಣ್ಣಿನ ತಾಪಮಾನವೆನ್ನುವಂಥದ್ದು ಜಾಸ್ತಿ ಇರುತ್ತೆ, ಗೊಬ್ಬರದ ಶಕ್ತಿ ಕೂಡ ಕಡಿಮೆ ಆಗುತ್ತೆ ಮತ್ತು ಸಸ್ಯಕ್ಕೆ ಸಿಗುವ ಲಾಭವು ಅನ್ನುವಂಥದ್ದು ಕೂಡ ಇಳಿದು ಹೋಗುತ್ತೆ. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಅಂದರೆ, ಗೊಬ್ಬರ ಹಾಕಿದ ತಕ್ಷಣ ನೀರನ್ನು ಬಿಡಬಾರ್ದು. ಬಹುತೇಕ ರೈತರು ಇಲ್ಲಿ ತಪ್ಪು ಮಾಡ್ತಾರೆ. ಗೊಬ್ಬರ ಹಾಕಿದ ಮೇಲೆ ಕನಿಷ್ಠ ಒಂದು ದಿನ ನೀರು ಬಿಡದೆ ಕಾಯಬೇಕಾಗ್ತದೆ. ಅದಾದ ಮೇಲೆ ನೀರು ಬಿಡ್ಬೋದು ನೀವು. ಇದರಿಂದ ಗೊಬ್ಬರ ಮಣ್ಣಿನಲ್ಲಿ ಒಳ್ಳೆ ರೀತಿಯಲ್ಲಿ ಸೇರಿ ಬೇರು ಶೋಷಣೆ ಮಾಡಲು ಸಹಾಯ ಸಮಯ ಎನ್ನುವಂಥದ್ದು ಸಿಗ್ತದೆ. ಈ ವಿಧಾನವನ್ನು ಸರಿಯಾಗಿ ಅನುಸರಿಸಿದರೆ ಏನು ಫಲಿತಾಂಶ ಕಾಣುತ್ತೆ ಅಂದರೆ, ಏಳರಿಂದ ಹತ್ತು ದಿನಗಳ ಒಳಗೆ ಎಲೆಗಳ, ನಿಮ್ಮ ಬೆಳೆಗಳ ಏನಿರ್ತದೆ ಅದರ ಎಲೆಗಳು ಒಳ್ಳೆ ಚೆನ್ನಾಗಿ ಬರ್ತದೆ. ಹೂ ಮತ್ತು ಫಲ ಎನ್ನುವಂಥದ್ದು ಬಿದ್ದು ಹೋಗುತ್ತೆ ಅಂತ ಏನು ಅದು ಕಡಿಮೆ ಆಗ್ತದೆ. ಹಾಗೆ ಮುಖ್ಯವಾಗಿ ಕಡಿಮೆ ಗೊಬ್ಬರ ಬಳಸಿ ಹೆಚ್ಚು ಫಲಿತಾಂಶ ಪಡೆಯಲು ಈ ವಿಧಾನಗಳು ಸಹಾಯ ಮಾಡ್ತವೆ. ನಿಮ್ಮ ಹಣವೂ ಉಳಿಯುತ್ತೆ, ಬೆಳೆಯು ಚೆನ್ನಾಗಾಗುತ್ತೆ. ಈ ನಿಯಮ ಅಡಿಕೆ, ತೆಂಗು, ಮೆಣಸು, ಬದನೆಕಾಯಿ, ಮೆಣಸಿನಕಾಯಿ ಸೇರಿದಂತೆ ಬಹುತೇಕ ಎಲ್ಲ ಬೆಳೆಗಳಿಗೂ ಅನ್ವಯವಾಗುವಂಥದ್ದು. ಬೆಳೆ ಏನೇ ಇರಲಿ, ಗೊಬ್ಬರ ಪ್ರಮಾಣಕ್ಕಿಂತ ಹೆಚ್ಚಾಕುವುದು ಅಥವಾ ಸಮಯವನ್ನು ವ್ಯರ್ಥ ಮಾಡುವಂಥದ್ದು, ಗೊಬ್ಬರವನ್ನು ವೇಸ್ಟ್ ಮಾಡುವಂಥದ್ದು ಈ ವಿಧಾನವನ್ನು ಫಾಲೋ ಮಾಡಿದರೆ ಉಳಿತದೆ. ಕೊನೆಯಲ್ಲಿ ಒಂದು ಮಾತು, ನೀವು ಗೊಬ್ಬರ ಬದಲಾಯಿಸುವ ಮೊದಲು, ಪ್ರಮಾಣ ಹೆಚ್ಚಿಸುವ ಮೊದಲು ಒಮ್ಮೆ ಸಮಯ ಸರಿಯಾಗಿದೆಯೇ ಅನ್ನೋದನ್ನು ಪರಿಶೀಲಿಸಿ, ನಿಮ್ಮ ಮಣ್ಣಿನ ಗುಣಮಟ್ಟವನ್ನು ಒಂದು ಸಲ ಯೋಚಿಸಿ. ಹಾಗೆ ಈ ಒಂದು ಸಣ್ಣ ಬದಲಾವಣೆ ನಿಮ್ಮ ಬೆಳೆಗೆ ದೊಡ್ಡ ಲಾಭವನ್ನು ತಂದುಕೊಡ್ಬೋದು. ಈ ಮಾಹಿತಿ ನಿಮಗೆ ಉಪಯೋಗವಾಗಿದ್ದರೆ ಇನ್ನೊಬ್ಬ ರೈತರಿಗೂ ಶೇರ್ ಮಾಡಿ. ಇಂಥ ಪ್ರಾಯೋಗಿಕ ಕೃಷಿ ಮಾಹಿತಿಗಾಗಿ ಈ ಚಾನಲನ್ನು.